ಹಾಯ್, ಹಲೋ, ನಮಸ್ಕಾರ ಎಲ್ಲ ವೀಕ್ಷಕರಿಗೂ Tai's Kitchenಗೆ ಸ್ವಾಗತ. ನಾನು ಸಂಧ್ಯಾ ಆಚಾರ್ಯ ಪ್ರಭು. ಇದು ನನ್ನ ಮೊದಲನೇ ಕನ್ನಡದಲ್ಲಿ ವಿಡಿಯೋ. ನಾನು ಆಲ್ರೆಡಿ ಹಿಂದಿ ಮತ್ತು ಕೊಂಕಣಿಯಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ಹಾಗೆ ಸು ತುಂಬ ಜನರ ರಿಕ್ವೆಸ್ಟ್ ಬಂತು ಕನ್ನಡದಲ್ಲಿ ನೀವು ಮಾಡಬೇಕು ಅಂತ. ಹಾಗಾಗಿ ನಾನು ಇದನ್ನು ಕನ್ನಡದಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಇವತ್ತು ಸಬ್ಬಕ್ಕಿ ಖಿಚಡಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೇನೆ. ಹಾಗಾಗಿ ನಾನು ಒಂದು ಕಪ್ ಮೀಡಿಯಮ್ ಸೈಜ್ ಸಬ್ಬಕ್ಕಿಯನ್ನು ತಗೊಂಡಿದ್ದೇನೆ. ಹೆಚ್ಚಾಗಿ ಇದನ್ನು ಮಹಾರಾಷ್ಟ್ರದಲ್ಲಿ ಉಪವಾಸದ ದಿನ ಮಾಡ್ತಾರೆ. ಈಗ ನಾವು ಇದನ್ನು ಒಂದು ದೊಡ್ಡ ಪಾತ್ರೆಯಲ್ಲಿ ತಗೊಂಡು ಅದನ್ನು ಮೂರ್ನಾಲ್ಕು ಸರ್ತಿ ನೀರಿನಲ್ಲಿ ಚಂದ ಮಾಡಿ ತೊಳೆದು ಅದರಲ್ಲಿರುವ ಸ್ಟಾರ್ಚನ್ನು ತೆಗೆಯುವ. ಇದನ್ನು ಸರಿಯಾಗಿ ಗಿಂಚಿ ತೊಳಿಬೇಕಾಗ್ತದೆ. ಅದ್ರ ಮೇಲೆ ಅದ್ರ ಟ್ರಾನ್ಸ್ಪರೆಂಟ್ ನೀರು ಬರಬೇಕು, ಅಷ್ಟು ತನಕ ತೊಳಿಬೇಕು. ಈಗ ನೀವು ನೋಡ್ಬೋದು ಟ್ರಾನ್ಸ್ಪರೆಂಟ್ ಬಂದಿದೆ. ಈಗ ನಾವು ಏನು ಮಾಡುವ, ಅದರಲ್ಲಿರುವ ನೀರನ್ನೆಲ್ಲ ಸೋಸಿ ತಗೊಳ್ಳುವ. ಈಗ ನೋಡ್ಬೋದು ನೀವು ಸೋಸಿ ತಗೊಂಡಿದ್ದೇವೆ. ಇದಕ್ಕೆ ನಾವೀಗ ಮಜ್ಜಿಗೆ ಹಾಕುವ. ಮಜ್ಜಿಗೆ ಹೆಚ್ಚು ಹುಳಿ ಇರಬಾರ್ದು, ಮತ್ತು ಸಬ್ಬಕ್ಕಿ ಮುಳುಗುವಷ್ಟೇ ಮಜ್ಜಿಗೆಯನ್ನು ಹಾಕಬೇಕು. ಹೆಚ್ಚು ಹಾಕಿದರೆ ಅದು ಬಿಡಿ ಬಿಡಿಯಾಗಿ ಬರುವುದಿಲ್ಲ, ಪಿಚಿ ಪಿಚಿ ಆಗ್ತದೆ ಖಿಚಡಿ. ನೋಡ್ಬೋದು ನಾನು ಸಬ್ಬಕ್ಕಿ ಮುಳುಗುವಷ್ಟೇ ಮಜ್ಜಿಗೆ ಹಾಕಿದ್ದೇನೆ. ಒಂದು ಕಪ್ ಸಬ್ಬಕ್ಕಿಗೆ ಅರ್ಧ ಗ್ಲಾಸ್ ಮಜ್ಜಿಗೆ ಸಾಕಾಗ್ತದೆ. ಇದನ್ನು ನಾವೀಗ ಆರೇಳು ಗಂಟೆ ನೆನೆಲಿಕ್ಕೆ ಬಿಡುವ. ಹೆಚ್ಚಾಗಿ ಎಲ್ಲರೂ ಇದಕ್ಕೆ ನೀರಲ್ಲಿ ಮುಳುಗಿಸಿ ಇಡ್ತಾರೆ. ಇದನ್ನು ನನ್ನ ಅಕ್ಕ ಕಲಸಿಕೊಟ್ಟದ್ದು. ಅದರಲ್ಲಿ ಮಜ್ಜಿಗೆ ಹಾಕಿದರೆ ತುಂಬ ರುಚಿ ಆಗ್ತದೆ. ನೀವು ಸಹ ಹಾಗೆ ಮಜ್ಜಿಗೆ ಹಾಕಿ ನೆನೆಸಿಟ್ಟು ಖಿಚಡಿಯನ್ನು ಮಾಡಿ ನೋಡಿ. ಈಗ ಆರೇಳು ಗಂಟೆ ಆಗಿದೆ ನೆನೆಸಿಟ್ಟು. ಈಗ ಅದು ಹೇಗಾಗಿದೆ ಅಂತ ನೋಡುವ. ಅದರಲ್ಲಿ ಮಜ್ಜಿಗೆ ಎಲ್ಲ ಹೀರ್ಕೊಂಡು ಒಳ್ಳೆ ಬಿಡಿ ಬಿಡಿಯಾಗಿ ಬಂದಿದೆ, ನೀವು ನೋಡ್ಬೋದು. ಹಾಗೆ ಸಾಫ್ಟ್ ಸಹ ಆಗಿದೆ. ಈಗ ನಾವು ಅದನ್ನು ಖಿಚಡಿಯನ್ನು ಹೇಗೆ ಮಾಡೋದಂತ ನಿಮಗೆ ತೋರಿಸ್ತೇನೆ. ಗ್ಯಾಸ್ ಮೇಲೆ ಒಂದು ಕಾವಲಿ ಇಟ್ಟು ಅದರಲ್ಲಿ ಎರಡು ಚಮಚ ತುಪ್ಪ ಹಾಗೂ ಒಂದೆರಡು ಚಮಚ ಎಣ್ಣೆ ಹಾಕುವ. ಈ ಖಿಚಡಿ ಮಾಡಲಿಕ್ಕೆ ಸ್ವಲ್ಪ ಎಣ್ಣೆ ಮತ್ತು ತುಪ್ಪದ ಪಶೆ ಸ್ವಲ್ಪ ಹೆಚ್ಚು ಹಾಕಬೇಕಾಗ್ತದೆ.
ಈಗ ತುಪ್ಪ ಮತ್ತು ಎಣ್ಣೆ ಎರಡೂ ಬಿಸಿ ಆದ ಮೇಲೆ ಅದರಲ್ಲಿ ನಾವು ಒಂದು ಚಮಚ ಜೀರಿಗೆ ಹಾಕುವ. ಜೀರಿಗೆ ಸ್ವಲ್ಪ ಚಟ್ಪಟ ಆದ ನಂತರ ಅದರಲ್ಲಿ ಸಪೂರ ಹೆಚ್ಚಿದ ಹಸಿಮೆಣಸು ಹಾಕುವ. ನಿಮಗೆ ರುಚಿಗೆ ಬೇಕಷ್ಟು ಹಸಿಮೆಣಸು ತಗೊಳ್ಳಿ. ಹಾಗೆ ಕರ್ಬೇವಿನ ಸೊಪ್ಪು ಹಾಕಿ ಅದನ್ನು ಸರಿಯಾಗಿ ಸ್ವಲ್ಪ ಫ್ರೈ ಮಾಡುವ. ಒಂದು ದೊಡ್ಡ ಬಟಾಟೆಯನ್ನು ಬೇಯಿಸಿ ಅದರ ಸಿಪ್ಪೆ ತೆಗೆದು ಅದನ್ನು ದೊಡ್ಡ ದೊಡ್ಡ ತುಂಡು ಮಾಡಿ ಹಾಕಿದ್ದೇನೆ. ಅದನ್ನು ಸ್ವಲ್ಪ ಮಿಕ್ಸ್ ಮಾಡುವ. ಈಗ ಆರೇಳು ಗಂಟೆ ನೆನೆಸಿಟ್ಟು ಸೋಸಿ ತೆಗೆದ ಸಬ್ಬಕ್ಕಿಯನ್ನು ಹಾಕುವ. ನೋಡ್ಬೋದು ಸಬ್ಬಕ್ಕಿ ಎಷ್ಟು ಬಿಡಿ ಬಿಡಿಯಾಗಿದೆ. ಹೀಗೆ ಬಿಡಿ ಬಿಡಿಯಾಗಿದ್ದರೆ ಖಿಚಡಿ ತುಂಬ ಒಳ್ಳೆಯದಾಗಿ ಬರ್ತದೆ ಮತ್ತು ರುಚಿ ಆಗ್ತದೆ. ಈಗ ನಾವು ಅದನ್ನು ಚಂದ ಮಾಡಿ ಮಿಕ್ಸ್ ಮಾಡುವ. ಶೇಂಗಾ ಬೀಜವನ್ನು ಚಂದ ಮಾಡಿ ಹುರಿದು ಅದನ್ನು ಪುಡಿ ಮಾಡಿಕೊಂಡಿದ್ದೆ. ಹೆಚ್ಚು ಅಂದರೆ ನೈಸ್ ಪುಡಿ ಮಾಡಬಾರ್ದು, ಸ್ವಲ್ಪ ತರಿ ತರಿಯಾಗಿರಬೇಕು. ಅದನ್ನು ಹಾಕುವ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇದನ್ನು ಉಪವಾಸಕ್ಕೆ ಮಾಡಬೇಕಂತ ಏನೂ ಇಲ್ಲ. ಇದನ್ನು ನೀವು ಮಕ್ಕಳಿಗೆ ಟಿಫಿನಿಗೆ ಕೊಡ್ಬೋದು, ಬೆಳಿಗ್ಗೆ ತಿಂಡಿಗೆ ಮಾಡ್ಬೋದು, ಇಲ್ಲದಿದ್ದರೆ ಸಾಯಂಕಾಲ ಹೊಟ್ಟೆ ಹಸುವಾಗಿ ಮಕ್ಕಳು ಬರ್ತಾರೆ ಶಾಲೆಯಿಂದ, ಆವಾಗ ಸಹ ಮಾಡ್ಬೋದು. ಈಗ ಒಂದು ಮುಚ್ಚಳವನ್ನು ಮುಚ್ಚಿ ಅದನ್ನು ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಬೇಯಿಸ್ಕೊಳ್ಳುವ. ನೋಡಿದ್ರಲ್ವಾ ಸಬ್ಬಕ್ಕಿ ಖಿಚಡಿ ಎಷ್ಟು ಬೇಗ ರೆಡಿ ಆಯಿತು. ನೀವು ಮೊದಲೇ ಎಲ್ಲ ತಯಾರಿ ಮಾಡಿ ಇಟ್ಕೊಂಡ್ರೆ ಐದು ಹತ್ತು ನಿಮಿಷದಲ್ಲಿ ಸಬ್ಬಕ್ಕಿ ಖಿಚಡಿ ರೆಡಿ ಆಗ್ತದೆ. ಇದನ್ನು ನಾವೀಗ ಸರ್ವಿಂಗ್ ಬೌಲಲ್ಲಿ ತೆಗೆಯುವ. ನೋಡಿದ್ರಲ್ವಾ ಸಬ್ಬಕ್ಕಿ ಖಿಚಡಿ ಎಷ್ಟು ಬೇಗ ರೆಡಿ ಆಯಿತು. ಹಾಗೆ ತುಂಬ ಚಂದ ಸಹ ತೋರ್ತಾ ಉಂಟು, ರುಚಿ ಸಹ ಆಗಿದೆ. ನೀವು ಸಹ ಹೀಗೆ ಮಾಡಿ ನೋಡಿ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ರಿಲೇಟಿವ್ಸ್ ಮತ್ತು ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thanks in advance. Bye.